ಸೂಪರ್ ಪ್ರೈಮ್ ಅಟ್ ನೈನ್ನಲ್ಲಿ ಇವತ್ತಿನ ಪ್ರಮುಖ ಬೆಳವಣಿಗೆಗಳ ವಿಶೇಷ ವರದಿಗಳನ್ನು ನಿಮಗೆ ತೋರಿಸೋದಕ್ಕಿಂತ ಮುಂಚಿತವಾಗಿ ಹದಿನೆಂಟು ಪ್ರಮುಖ ಸುದ್ದಿಗಳನ್ನು ಕ್ವಿಕ್ ಆಗಿ ತೋರಿಸ್ತೀನಿ. ರಾಜ್ಯ, ದೇಶ ಹಾಗೂ ವಿದೇಶಗಳಲ್ಲಿ ಇವತ್ತು ನಡೆದಿರುವಂತಹ ಪ್ರಮುಖ ಸುದ್ದಿಗಳು, ಯಾರು ಏನು ಹೇಳಿದ್ರು, ಯಾರು ಯಾರ ಬಗ್ಗೆ ಯಾವ ರೀತಿಯಾದಂತಹ ಮಾತುಗಳನ್ನು ಆಡಿದ್ದಾರೆ, ಇವೆಲ್ಲವನ್ನು ಕೂಡ ಟಾಪ್ ಏಯ್ಟೀನ್ ಸುದ್ದಿಯಲ್ಲಿ ನಿಮಗೆ ತೋರಿಸ್ತಾ ಹೋಗ್ತೀನಿ. ಈಗ ಮೊದಲ ಸುದ್ದಿಯ ಕಡೆಗೆ ಹೋಗೋಣ. ಸುಹಾಸ್ ಶೆಟ್ಟಿ ಹತ್ಯೆ ಸಂಬಂಧವಾಗಿ ಗೃಹ ಸಚಿವ ಜಿ ಪರಮೇಶ್ವರ್ ಇವತ್ತು ಮಂಗಳೂರಿನಲ್ಲಿ ಮುಸಲ್ಮಾನ ಮುಖಂಡರ ಜೊತೆಗೆ ಸಭೆಯನ್ನ ನಡೆಸಿದ್ದಾರೆ. ಈ ಸಭೆಯಲ್ಲಿ ಸುಹಾಸ್ ಶೆಟ್ಟಿ ಮನೆಗೆ ಯಾವೊಬ್ಬ ಕಾಂಗ್ರೆಸ್ ಮುಖಂಡನು ಹೋಗಬಾರ್ದು, ಸಾಂತ್ವನ ಹೇಳಬಾರ್ದು ಅಂತ ನಿರ್ಧಾರ ಆಗಿದೆಯಂತೆ. ಒಂದು ವೇಳೆ ಯಾರಾದರೂ ಕಾಂಗ್ರೆಸ್ ನಾಯಕರು ಭೇಟಿ ಕೊಟ್ಟರೆ ಸ್ಥಳೀಯ ಮುಸಲ್ಮಾನರೆಲ್ಲ ಕಾಂಗ್ರೆಸ್ಗೆ ಸಾಮೂಹಿಕ ರಾಜೀನಾಮೆ ನೀಡಲು ನಿರ್ಧಾರ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಗೃಹ ಸಚಿವರ ಸಭೆಯಲ್ಲಾದ ಈ ತೀರ್ಮಾನವನ್ನ ಮುಸಲ್ಮಾನ ಮುಖಂಡನೊಬ್ಬ ಕಾಂಗ್ರೆಸ್ ಕಾರ್ಯಕರ್ತನಿಗೆ ಫೋನ್ನಲ್ಲಿ ಹೇಳಿರುವಂತಹ ಆಡಿಯೋ ವೈರಲ್ ಆಗಿದೆ. ಕೃಷ್ಣ ನ್ಯಾಯಾಧಿಕರಣ ಎರಡರ ಅಂತಿಮ ತೀರ್ಪಿನ ಬಗ್ಗೆ ಗೆಜೆಟ್ ಅಧಿಸೂಚನೆಗೆ ಸಂಬಂಧಿಸಿದಂತೆ ಸಿಎಂ ಸಿದ್ದರಾಮಯ್ಯ ಇವತ್ತು ಸಚಿವರುಗಳ ಸಭೆ ನಡೆಸಿದ್ರು. ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್, ಸಚಿವರಾದ H K Patil, M B Patil, K N Rajanna ಈ ಸಭೆಯಲ್ಲಿ ಭಾಗಿಯಾಗಿದ್ದರು. ಕೇಂದ್ರ ಜಲಶಕ್ತಿ ಸಚಿವರು ಸಭೆ ಕರೆದಿದ್ದು, ಅದಕ್ಕೂ ಪೂರ್ವಭಾವಿಯಾಗಿ ರಾಜ್ಯದಲ್ಲಿ ಸಭೆ ನಡೆಸಿ ಅಂತಿಮ ತೀರ್ಪು ಅನುಷ್ಠಾನಕ್ಕೆ ಸಂಬಂಧಿಸಿದಂತೆ ರಾಜ್ಯದ ನಿಲುವುಗಳನ್ನು ತಿಳಿಸುವ ಬಗ್ಗೆ ಚರ್ಚೆ ನಡೆಸಲಾಗಿದೆ. ಶೀಘ್ರದಲ್ಲೇ ಸರ್ವಪಕ್ಷ ಸಭೆಯನ್ನು ಕೂಡ ಕರೆದು ಅಭಿಪ್ರಾಯ ಸಂಗ್ರಹಿಸಲು ಇಂದಿನ ಸಭೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ತೀರ್ಮಾನವನ್ನು ಕೈಗೊಳ್ಳಲಾಗಿದೆ. ಕೆಆರ್ಎಸ್ ಜಲಾಶಯದಲ್ಲಿ ಅಮ್ಯೂಸ್ಮೆಂಟ್ ಪಾರ್ಕ್ ಹಾಗೂ ಕಾವೇರಿ ಆರತಿಯನ್ನು ನಡೆಸೋದಕ್ಕೆ ರಾಜ್ಯ ಸರ್ಕಾರ ತೀರ್ಮಾನವನ್ನು ಕೈಗೊಂಡಿದೆ. ಜಲಸಂಪನ್ಮೂಲ ಸಚಿವ ಡಿ ಕೆ ಶಿವಕುಮಾರ್ ಇವತ್ತು ಮಂಡ್ಯ ಜನಪ್ರತಿನಿಧಿಗಳು, ಅಧಿಕಾರಿಗಳ ಜೊತೆಗೆ ಸಭೆಯನ್ನ ಮಾಡಿದ್ರು. ಈ ವರ್ಷದ ದಸರಾ ವೇಳೆಯಲ್ಲಿ ಕಾವೇರಿ ಆರತಿ ಕಾರ್ಯಕ್ರಮವನ್ನು ಮಾಡ್ತೀವಿ ಅಂತ ಘೋಷಿಸಿದ್ದಾರೆ. ಅಲ್ಲದೆ ಇದಕ್ಕಾಗಿ ನೂರು ಕೋಟಿ ರೂಪಾಯಿಯನ್ನ ಮೀಸಲಿಡುವಂತಹ ತೀರ್ಮಾನವನ್ನು ಕೈಗೊಳ್ಳಲಾಗಿದೆ. ಉತ್ತರ ಗೋವಾದ ಲೈರೈ ದೇವಿ ದೇವಾಲಯ ಉತ್ಸವದಲ್ಲಿ ಕಾಲ್ತುಳಿತ ಉಂಟಾಗಿ ಆರು ಜನ ಮೃತಪಟ್ಟಿರ್ತಕ್ಕಂತಹ ಕಾಲ್ತುಳಿತಕ್ಕೆ ಮೃತಪಟ್ಟಿರ್ತಕ್ಕಂತಹ ದಾರುಣ ಘಟನೆ ನಡೆದಿದೆ. ಈ ಒಂದು ಘಟನೆಗೆ ಸಣ್ಣದಾಗಿ ಕರೆಂಟ್ ಶಾರ್ಟ್ ಸರ್ಕ್ಯೂಟ್ ಆದಂತಹ ಕಾರಣದಿಂದಾಗಿ ಜನ ಗಾಬರಿಯಿಂದ ಓಡಿದ್ದೇ ಕಾರಣ ಅಂತ ಗೊತ್ತಾಗಿದ್ದು, ಸಂಪೂರ್ಣ ತನಿಖೆಗೆ ಸಿಎಂ ಪ್ರಮೋದ್ ಸಾವಂತ್ ಆದೇಶಿಸಿದ್ದಾರೆ. ಕಾಲ್ತುಳಿತದಲ್ಲಿ ಮೃತಪಟ್ಟವರ ಕುಟುಂಬಸ್ಥರಿಗೆ ಪ್ರಧಾನಿ ಮೋದಿ ಸಂತಾಪ ಸೂಚಿಸಿದರು. ಕೇರಳದ ಕೋಯಿಕೋಡ್ ವೈದ್ಯಕೀಯ ಕಾಲೇಜಿನಲ್ಲಿ ಅಗ್ನಿ ದುರಂತಕ್ಕೆ ನಾಲ್ವರು ರೋಗಿಗಳು ಪ್ರಾಣ ಬಿಟ್ಟಿದ್ದಾರೆ. ತುರ್ತು ವೈದ್ಯಕೀಯ ಕೊಠಡಿಯಲ್ಲಿ ಕಳೆದ ರಾತ್ರಿ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ಬೆಂಕಿ ಹೊತ್ತಿಕೊಂಡಿತು. ಪರಿಣಾಮ ದಟ್ಟ ಹೊಗೆಯಿಂದ ಉಸಿರುಗಟ್ಟಿ ನಾಲ್ವರು ರೋಗಿಗಳು ಮೃತಪಟ್ಟಿದ್ದಾರೆ. ಮುಖ್ಯಮಂತ್ರಿ ಪಿಣರಾಯಿ ವಿಜಯನ್ ಪರಿಹಾರ ಘೋಷಿಸಿ ತನಿಖೆಗೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಮಣಿಪುರದ ಜನಾಂಗೀಯ ಸಂಘರ್ಷ ನಡೆದು ಇವತ್ತಿಗೆ ಎರಡು ವರ್ಷ ತುಂಬಿದೆ. ಸಂಘರ್ಷದಲ್ಲಿ ಮಡಿದವರಿಗೆ ಶೋಕ ವ್ಯಕ್ತಪಡಿಸಲು ಇವತ್ತು ಮಣಿಪುರ ಬಂದ್ಗೆ ಕರೆ ನೀಡಲಾಗಿತ್ತು. ಬಂದ್ ಶಾಂತಿಯುತವಾಗಿ ನಡೆದಿದೆ. ಅಂದಹಾಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಶುರುವಾಗಿರ್ತಕ್ಕಂಥ ಮೈದೈ ಹಾಗೂ ಕುಕಿ ಸಮುದಾಯಗಳ ಸಂಘರ್ಷದಲ್ಲಿ ಇನ್ನೂರ ಅರವತ್ತಕ್ಕೂ ಹೆಚ್ಚು ಜನ ಅಧಿಕೃತವಾಗಿ ಮೃತಪಟ್ಟಿರುವಂತಹ ಅಂಕಿಅಂಶವನ್ನು ಸರ್ಕಾರವೇ ಹೇಳ್ತಾ ಇದೆ.
ಮುಂಬೈ ಭಯೋತ್ಪಾದಕ ದಾಳಿಯ ಪ್ರಮುಖ ಆರೋಪಿ ತಹವೂರ್ ರಾಣಾನನ್ನು ಇವತ್ತು ದೆಹಲಿಯ ಪಟಿಯಾಲ ಹೌಸ್ ಕೋರ್ಟ್ಗೆ ಎನ್ಐಎ ಅಧಿಕಾರಿಗಳು ಹಾಜರುಪಡಿಸಿದರು. ಕೋರ್ಟ್ ಅನುಮತಿ ಮೇರೆಗೆ ತಹವೂರ್ ರಾಣಾನ ಧ್ವನಿ ಮತ್ತು ಬರಹಗಳ ಮಾದರಿಯನ್ನ ಎನ್ಐಎ ಸಂಗ್ರಹಿಸಿದೆ. ಭಾರತೀಯ ಸೇನೆ ಮೇಲೆ ಯುದ್ಧ ಮಾಡೋದಕ್ಕೆ ಪಾಕಿಸ್ತಾನದಲ್ಲಿ ಸೈನಿಕರ ಕೊರತೆ ಇರುವಂಥದ್ದು ಸ್ಪಷ್ಟವಾಗ್ತಾ ಇದೆ. ಅದಕ್ಕೆ ಕಾರಣಕ್ಕಾಗಿ ಅದೇ ಕಾರಣಕ್ಕಾಗಿ ಪಾಕಿಸ್ತಾನ ತನ್ನ ಜನರನ್ನೇ ಗುರಾಣಿಯಾಗಿ ಮಾಡಿಕೊಳ್ತಾ ಇದೆ. ವಿಶೇಷವಾಗಿ ಯುದ್ಧಕ್ಕೆ ಸಜ್ಜಾಗಲು ಪಾಕಿಸ್ತಾನ ಸೇನೆ ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿ ಸ್ಥಳೀಯ ಜನರಿಗೆ ಶಸ್ತ್ರಾಸ್ತ್ರ ತರಬೇತಿಯನ್ನು ನೀಡ್ತಾ ಇದೆ ಅಂತ ಇದಕ್ಕೆ ಸಂಬಂಧಿಸಿದಂತಹ ವಿಡಿಯೋ ಈಗಾಗಲೇ ವೈರಲ್ ಆಗ್ತಾ ಇದೆ. ಚೀನಾದ ರಾಯಭಾರಿ ಕಚೇರಿಗಳಲ್ಲಿ ರಾಜತಾಂತ್ರಿಕ ಅಧಿಕಾರಿಗಳು ಪಹಲ್ಗಾಮ್ ದಾಳಿಯಲ್ಲಿ ಮೃತಪಟ್ಟವರಿಗೆ ಸಂತಾಪ ಸೂಚಿಸಿದ್ದಾರೆ. ಶಾಂಘೈ ಹಾಗೂ ಗವಾಂಗ್ ಚೌ ರಾಯಭಾರ ಕಚೇರಿಯಲ್ಲಿ ಮೃತರ ಫೋಟೋಗಳ ಮುಂದೆ ದೀಪ ಹಚ್ಚಿ ಸಂತಾಪವನ್ನು ಸೂಚಿಸಲಾಗಿದೆ. ಛತ್ತೀಸ್ಗಢದ ಗರಿಯಾಬಂದ್ ಜಿಲ್ಲೆಯಲ್ಲಿ ಓರ್ವ ನಕ್ಸಲ್ನನ್ನ ಭದ್ರತಾ ಪಡೆಗಳು ಕೊಂದು ಹಾಕಿವೆ. ಜುಹಾಡ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಕ್ಸಲ್ ನಿಗ್ರಹ ಕಾರ್ಯಾಚರಣೆಯ ವೇಳೆ ನಡೆದಂತಹ ಎನ್ಕೌಂಟರ್ನಲ್ಲಿ ಓರ್ವ ನಕ್ಸಲ್ ಹತನಾಗಿದ್ದಾನೆ. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಆರೋಪಿ ಪವಿತ್ರಗೌಡ ಸದ್ಯ ಸ್ವಂತ ಬಿಸ್ನೆಸ್ನ ಬ್ಯುಸಿಯಲ್ಲಿದ್ದಾರೆ. ಇದೇ ಕಾರಣಕ್ಕಾಗಿ ಬಿಸ್ನೆಸ್ ವ್ಯವಹಾರ ಸಂಬಂಧವಾಗಿ ಕೋಲ್ಕತ್ತಾ, ಸೂರತ್, ಮುಂಬೈ, ಗುಜರಾತ್ ಮಂತ್ರಾಲಯಕ್ಕೆ ತೆರಳುವುದಕ್ಕೆ ಐವತ್ತೆರಡನೇ ಸೆಷನ್ ಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಸಿದರು. ಅರ್ಜಿ ಪುರಸ್ಕರಿಸಿರತಕ್ಕಂಥ ಕೋರ್ಟ್ ಮೇ ಐದರಿಂದ ಹತ್ತೊಂಬತ್ತರವರೆಗೆ ಹೊರ ರಾಜ್ಯಗಳಿಗೆ ತೆರಳುವುದಕ್ಕೆ ಅನುಮತಿಯನ್ನ ನೀಡಿದೆ. ಬೆಂಗಳೂರಿನ ಯಲಹಂಕದ ಮಿನಿ ವಿಧಾನಸೌಧದ ಬಳಿ ನಿರ್ಮಾಣ ಆಗಿರುವ ಹದಿನಾಲ್ಕು ಅಡಿ ಎತ್ತರದ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರ ಕಂಚಿನ ಪ್ರತಿಮೆಯನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇವತ್ತು ಲೋಕಾರ್ಪಣೆ ಮಾಡಿದರು. ಕಾರ್ಯಕ್ರಮದ ವೇದಿಕೆಯಲ್ಲಿ ಸಂವಿಧಾನ ಪೀಠಿಕೆಯನ್ನು ಕೂಡ ಬೋಧಿಸಿದರು. ಅಂಬೇಡ್ಕರ್ ಅವರ ಸಾಮಾಜಿಕ ನ್ಯಾಯದ ರಥವನ್ನ ಇಲ್ಲಿಗೆ ನಾವು ಬಿಡಬಾರ್ದು, ಮುಂದಕ್ಕೆ ಎಳ್ಕೊಂಡು ಹೋಗೋಣ ಅಂತ ಸಿಎಂ ಕರೆ ನೀಡಿದರು. ಕೆನಡಾ ಚುನಾವಣೆಯಲ್ಲಿ ಸಂಸತ್ತಿಗೆ ಸಿಖ್ ಸಮುದಾಯದ ಇಪ್ಪತ್ತೆರಡು ಮಂದಿ ಆಯ್ಕೆಯಾಗಿದ್ದಾರೆ. ಕೆನಡಾದ ಆರ್ಥಿಕ, ಸಾಮಾಜಿಕ ಮತ್ತು ರಾಜಕೀಯ ಕ್ಷೇತ್ರದಲ್ಲಿ ಛಾಪು ಮೂಡಿಸಿರುವ ಸಿಖ್ ಸಮುದಾಯ ಕೆನಡಾದ ನೀತಿ ನಿರೂಪಣೆಯಲ್ಲೂ ಕೂಡ ಈಗ ಪ್ರಮುಖ ಪಾತ್ರ ನಿರ್ವಹಿಸುವ ಹಂತಕ್ಕೆ ಬಂದು ತಲುಪಿದೆ. ರಷ್ಯಾ ಉಕ್ರೇನ್ ನಡುವಿನ ಡ್ರೋನ್ ಯುದ್ಧ ತಾರಕಕ್ಕೇರಿದೆ. ನಿನ್ನೆ ರಷ್ಯಾದ ಕ್ರಿಮಿಯಾ, ಕಪ್ಪು ಸಮುದ್ರ ಹಾಗೂ ದೇಶದ ಪ್ರಮುಖ ನಗರಗಳನ್ನು ಗುರಿಯಾಗಿಸಿ ಉಕ್ರೇನ್ ನೂರಾರು ಡ್ರೋನ್ಗಳನ್ನು ಹಾರಿಸಿ ದಾಳಿ ಮಾಡಿತು. ನೂರ ಇಪ್ಪತ್ತೊಂದು ಡ್ರೋನ್ಗಳನ್ನು ರಷ್ಯಾ ಹೊಡೆದುರುಳಿಸಿತ್ತು. ಇದರ ಬೆನ್ನಲ್ಲೇ ಉಕ್ರೇನ್ ಮೇಲೆ ರಷ್ಯಾ ಪ್ರತಿದಾಳಿ ಮಾಡಿದ್ದು ಖಾರ್ಕಿವ್ನಲ್ಲಿ ನಲವತ್ತಕ್ಕೂ ಹೆಚ್ಚು ಜನ ಗಾಯಗೊಂಡಿದ್ದಾರೆ. ಹುಬ್ಬಳ್ಳಿಯಲ್ಲಿ ಬಾಲಕಿ ಮೇಲೆ ಅತ್ಯಾಚಾರ ಎಸಗಿ ಕೊಂದಿದ್ದ ಆರೋಪಿ ಶವಕ್ಕೆ ಇವತ್ತು ಮುಕ್ತಿ ಸಿಕ್ಕಿದೆ. ಏಪ್ರಿಲ್ ಹದಿಮೂರರಿಂದ ಅನಾಥವಾಗಿ ಬಿದ್ದಿದ್ದ ಹಂತಕ ನಿತೇಶ್ ಕುಮಾರ್ನ ಅಂತ್ಯಸಂಸ್ಕಾರ ಬಿಡ್ನಾಳದ ರುದ್ರಭೂಮಿಯಲ್ಲಿ ನಡೆಯಿತು. ಕುಟುಂಬದವರು ಸಿಗಲಿಲ್ಲ ಅಂತ ತಹಶೀಲ್ದಾರ್, ಸಿಐಡಿ ಅಧಿಕಾರಿಗಳು, ಮಹಾನಗರ ಪಾಲಿಕೆಯ ಸಿಬ್ಬಂದಿ ಸಮ್ಮುಖದಲ್ಲಿ ಅಂತ್ಯಕ್ರಿಯೆಯನ್ನು ನಡೆಸಲಾಗಿದೆ. ಮಾಹಿತಿ ನೀಡದೆ ಲಿಂಗಸ್ಗೂರು ಪಟ್ಟಣಕ್ಕೆ ಭೇಟಿ ಕೊಟ್ಟಂತಹ ಸಚಿವ ಶರಣಪ್ರಕಾಶ್ ಪಾಟೀಲ್ಗೆ ಕಾಂಗ್ರೆಸ್ ಕಾರ್ಯಕರ್ತರೊಬ್ಬ ಆವಾಜ್ ಹಾಕಿದ್ದಾನೆ. ಮಾಹಿತಿ ಇಲ್ಲದೆ ಯಾಕೆ ಬಂದ್ರಿ ಅಂತ ಗದ್ದರಗೌಡ ಎಂಬಾತ ಪ್ರಶ್ನಿಸಿದ. ನಾನ್ಸೆನ್ಸ್ ತರ ಮಾತಾಡಬೇಡ ಅಂತ ಸಚಿವರು ಗದರಿದಾಗ ಇಬ್ಬರ ಮಧ್ಯೆ ವಾಗ್ವಾದ ಕೂಡ ನಡೆದಿದೆ.
ಅಂಗೋಲಾ ರಾಷ್ಟ್ರದ ಅಧ್ಯಕ್ಷ ಜಾವೋ ಲಾರೆನ್ಸ್ ನಾಲ್ಕು ದಿನಗಳ ಭೇಟಿಗಾಗಿ ಭಾರತಕ್ಕೆ ಬಂದಿದ್ದಾರೆ. ಜಾವೋ ಲಾರೆನ್ಸ್ ಅವರ ಜೊತೆಗೆ ಪ್ರಧಾನಿ ಮೋದಿ ದೆಹಲಿಯ ಹೈದರಾಬಾದ್ ಹೌಸ್ನಲ್ಲಿ ದ್ವಿಪಕ್ಷೀಯ ಸಭೆಯನ್ನು ಮಾಡಿದರು. ಅಂಗೋಲಕ್ಕೆ ಸಾವಿರದ ಆರುನೂರ ತೊಂಬತ್ತೊಂದು ಕೋಟಿ ರೂಪಾಯಿ ರಕ್ಷಣಾ ಸಾಲ ನೀಡುವುದಾಗಿ ಮೋದಿ ಇದೇ ಸಂದರ್ಭದಲ್ಲಿ ಘೋಷಣೆ ಮಾಡಿದ್ದಾರೆ. ಉತ್ತರಾಖಂಡ್ನ ಪ್ರಸಿದ್ಧ ಆದಿ ಕೈಲಾಸ ಯಾತ್ರೆ ಇಂದಿನಿಂದ ಆರಂಭವಾಗಿದೆ. ರಂಗ್ ಸಮುದಾಯದವರು ಧಾರ್ಮಿಕ ವಿಧಿವಿಧಾನಗಳನ್ನು ನೆರವೇರಿಸಿ ಶಿವಪಾರ್ವತಿ ದೇಗುಲದ ಬಾಗಿಲನ್ನು ತೆರೆದಿದ್ದಾರೆ. ಪಿತೋರ್ಗಢ ಎಂಬಲ್ಲಿ ಈ ದೇವಸ್ಥಾನ ಇದ್ದು ದೇವರ ದರ್ಶನಕ್ಕೆ ಮೊದಲ ದಿನ ಭಕ್ತರ ದಂಡೆ ಹರಿದು ಬಂದಿತ್ತು. ಎಸ್, ಈಗ ಪ್ರಮುಖ ಸುದ್ದಿಗಳ ಕಡೆಗೆ ಹೋಗೋಣ. ಪಾಕಿಸ್ತಾನದ ಮೇಲೆ ಭಾರತ ಸರ್ಕಾರ ದಿನಕ್ಕೊಂದು ರಾಜತಾಂತ್ರಿಕ ಅಸ್ತ್ರಗಳನ್ನು ಹೂಡ್ತಾನೆ ಇದೆ. ನೀರನ್ನು ನಿಲ್ಲಿಸಿದ್ದಾಯ್ತು, ಪಾಕಿಸ್ತಾನದವರನ್ನ ಓಡಿಸಿದ್ದು ಕೂಡ ಆಯಿತು. ಈಗ ಗಡಿ ಬಂದನ್ನ ಈಗಾಗಲೇ ಮಾಡಲಾಗಿದೆ. ಇದರ ಜೊತೆಗೆ ಪಾಕಿಸ್ತಾನ ಜೊತೆಗಿದ್ದ ಎಲ್ಲ ವ್ಯಾಪಾರ ಒಪ್ಪಂದಗಳನ್ನ ರದ್ದು ಮಾಡಲಾಗಿದೆ. ಇಷ್ಟಕ್ಕೆ ಭಾರತ ಸುಮ್ಮನಾಗಿಲ್ಲ, ವಿದೇಶಿ ಫಂಡ್ಗಳನ್ನು ಕೂಡ ನಿಲ್ಲಿಸೋದಕ್ಕೆ ಮತ್ತೆರಡು ಬ್ರಹ್ಮಾಸ್ತ್ರಗಳನ್ನ ರೆಡಿ ಮಾಡಿ ಕುಳಿತಿದೆ.
We are committed to take firm and decisive action against terrorists and those who support them.
Wagah ಗಡಿ ಬಂದ್ ಮಾಡಿದ್ದಾಯ್ತು, ಸಿಂಧೂ ನದಿ ನೀರು ನಿಂತಿದ್ದಾಯ್ತು, ವಿಮಾನ ಹಾರಾಟಕ್ಕೂ ನಿರ್ಬಂಧ ಹೇರಿದ್ದಾಯ್ತು. ವಿದೇಶಿ ಮಟ್ಟದಲ್ಲೂ ಪರಮಪಾಪಿಗಳಿಗೆ ಅಷ್ಟದಿಗ್ಬಂಧನ ಹಾಕೋ ಕಾರ್ಯಕ್ರಮಗಳೂ ಚಾಲ್ತಿಯಲ್ಲಿವೆ. ಮೋದಿ ಸರ್ಕಾರ ಈಗ ಮತ್ತೊಂದು ಮಹತ್ವದ ಹೆಜ್ಜೆ ಇಟ್ಟಿದೆ. ಈಗ ಹೊರಬಿದ್ದಿರೋ ನಿರ್ಧಾರಕ್ಕೆ ಪಾಕಿಗಳು ಅಕ್ಷರಶಃ ಕಂಗಾಲಾಗಿ ಹೋಗಿದ್ದಾರೆ. ಅರಾಜಕತೆ ತಾಂಡವವಾಡ್ತಿರೋ ದೇಶದಲ್ಲೀಗ ತಿನ್ನೋದಕ್ಕೂ ಅನ್ನ ಸಿಗೋದು ಕಷ್ಟವಾಗ್ತಿದೆ. ವಸ್ತುಗಳ ಬೆಲೆಯೆಲ್ಲ ಗಗನಕ್ಕೇರಿ ಕೂತಿವೆ. ಇಂಥ ಹೊತ್ತಲ್ಲೇ ಭಾರತದಿಂದ ಯಾವುದೇ ವಸ್ತುಗಳನ್ನ ರಫ್ತು ಮಾಡುವಂತಿಲ್ಲ, ಯಾವುದೇ ವಸ್ತುವನ್ನ ಖರೀದಿಯೂ ಮಾಡುವಂತಿಲ್ಲ ಅಂತ ನಿರ್ಬಂಧ ಹೇರಿದ್ದಾರೆ. ಪಾಕಿ ರಾಷ್ಟ್ರಕ್ಕೆ ಆರ್ಥಿಕ ದಿಗ್ಬಂಧನ ಹಾಕಿದ ಭಾರತ ಯುದ್ಧ ಮಾಡದೆಯೂ ಪಾಕಿಸ್ತಾನವನ್ನ ಹೇಗೆ ಸರ್ವನಾಶ ಮಾಡಬಹುದೋ ಆ ಎಲ್ಲ ಕೆಲಸವನ್ನ ಮೋದಿ ಸರ್ಕಾರ ಮಾಡುತ್ತಿದೆ. ಪಾಕಿಸ್ತಾನ ಜೊತೆಗಿನ ಎಲ್ಲ ಆಮದು ಮತ್ತು ರಫ್ತು ವಹಿವಾಟನ್ನ ಬ್ಯಾನ್ ಮಾಡಿರೋದು ಪಾಕಿಸ್ತಾನಕ್ಕೆ ದೊಡ್ಡ ಹೊಡೆತ ಕೊಟ್ಟಿದೆ. ಯಾಕಂದ್ರೆ ಪಾಕಿಸ್ತಾನದ ಬಹುತೇಕ ಕಂಪನಿಗಳು ಭಾರತದ ಗ್ರಾಹಕರನ್ನೇ ನೆಚ್ಚಿಕೊಂಡಿದ್ವು. ಅಲ್ಲಿನ ವಸ್ತುಗಳಿಗೆ ಭಾರತವೇ ದೊಡ್ಡ ಮಾರುಕಟ್ಟೆಯಾಗಿತ್ತು. ಈಗ ಪಾಕ್ನಿಂದ ಯಾವುದೇ ವಸ್ತುವನ್ನ ಖರೀದಿ ಮಾಡುವಂತಿಲ್ಲ ಅಂತ ನಿರ್ಬಂಧ ಹೇರಲಾಗಿದೆ. ಹೀಗಾಗಿ ಪಾಕಿಸ್ತಾನದ ಲಕ್ಷಾಂತರ ಜನ ಏಕಕಾಲದಲ್ಲಿ ಬೀದಿಗೆ ಬೀಳೋದರಲ್ಲಿ ಅನುಮಾನವಿಲ್ಲ. ಹಾಗಾದ್ರೆ ಪಾಕಿಸ್ತಾನದಿಂದ ಭಾರತಕ್ಕೆ ಆಮದಾಗ್ತಿದ್ದ ವಸ್ತುಗಳು ಯಾವುವು ಅಂತ ನೋಡೋದಾದ್ರೆ, ಪಾಕ್ನ ಡ್ರೈ ಫ್ರೂಟ್ಗಳಾದ ಅಂಜೂರ, ದ್ರಾಕ್ಷಿ, ಬಾದಾಮಿ, ಕಲ್ಲುಪ್ಪು, ಸುಣ್ಣದ ಕಲ್ಲಿಗೂ ಬ್ರೇಕ್ ಹಾಕಲಾಗಿದೆ. ಇದರ ಜೊತೆಗೆ ಆಪ್ಟಿಕಲ್ ಲೆನ್ಸ್ ಮತ್ತು ಕೆಲ ಮಸಾಲೆ ಪದಾರ್ಥಗಳನ್ನು ನಿರ್ಬಂಧಿಸಲಾಗಿದ್ದು, ಸಿಮೆಂಟ್ ಕಲ್ಲಿನಂಥ ಖನಿಜ ಉತ್ಪನ್ನದ ಜೊತೆ ರಬ್ಬರ್, ಪ್ಲಾಸ್ಟಿಕ್, ಗೊಬ್ಬರ ಆಮದಿಗೆ ತಡೆ ಕೊಟ್ಟಿದ್ದಾರೆ. ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತಕ್ಕಿಂತ ಮೊದಲು, ಅಂದ್ರೆ ಪುಲ್ವಾಮಾ ದಾಳಿ ನಡೆಯುವುದಕ್ಕೂ ಮೊದಲು ಪಾಕಿಸ್ತಾನದಿಂದ ಭಾರೀ ಪ್ರಮಾಣದ ವಸ್ತುಗಳನ್ನ ಆಮದು ಮಾಡಿಕೊಳ್ಳಲಾಗ್ತಿತ್ತು. ಏನಿಲ್ಲ ಅಂದ್ರೂ ಸುಮಾರು ನಾಲ್ನೂರ ತೊಂಬತ್ನಾಲ್ಕು ಮಿಲಿಯನ್ ಡಾಲರ್ ಮೌಲ್ಯದ ಸರಕನ್ನ ಭಾರತ ಆಮದು ಮಾಡಿಕೊಳ್ಳುತ್ತಿತ್ತು. ಆದ್ರೆ ಯಾವಾಗ ಪುಲ್ವಾಮಾ ದಾಳಿ ನಡೆಯಿತೋ ಆಮೇಲೆ ಕೇವಲ ಹತ್ತರಿಂದ ಇಪ್ಪತ್ತು ಮಿಲಿಯನ್ ಡಾಲರ್ಗೆ ಇಳಿಕೆಯಾಗಿದೆ. ದಿನ ಕಳೀತಿದ್ದಂತೆ ಪಾಕಿಗಳ ಒಂದೊಂದೇ ಮುಖವಾಡ ಕಳಚಿ ಬೀಳುತ್ತಿದೆ. ಪಹಲ್ಗಾಮ್ ದಾಳಿಯಲ್ಲಿ ಪಾಕ್ ಸೇನೆ ಕೈವಾಡ ಇರೋದಕ್ಕೆ ಮತ್ತಷ್ಟು ಸಾಕ್ಷ್ಯಗಳು ಸಿಕ್ಕಿದೆ. ಪಾಕಿಸ್ತಾನದ ನೂರ ಹನ್ನೊಂದು ಸೇನಾ ಬ್ರಿಗೇಡ್ ಕೈವಾಡ ಇರೋದು ಗೊತ್ತಾಗಿದ್ದು, ಎಲ್ಒಸಿಯಲ್ಲಿರೋ ಉಗ್ರರಿಗೆ ಪಾಕ್ ಸೇನೆಯೇ ಸಾಥ್ ನೀಡಿತ್ತು. ಪಾಕಿಸ್ತಾನದ ವಿದೇಶಿ ಫಂಡ್ಗೂ ಕತ್ತರಿ ಹಾಕ್ತಿದೆ ಭಾರತ. ಅಚ್ಚರಿ ಅನ್ನಿಸಿದ್ರೂ ಇದು ಸತ್ಯ. ಭಾರತ ಇಲ್ಲಿವರೆಗೂ ಪಾಕಿಸ್ತಾನಕ್ಕೆ ದೇಶೀಯ ಮಟ್ಟದಲ್ಲಿ ಆರ್ಥಿಕ ದಿಗ್ಬಂಧನ ಹಾಕಿತ್ತು. ಈಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪಾಕಿಸ್ತಾನಕ್ಕೆ ಭಿಕ್ಷೆ ಬೇಡಿದ್ರು ನಯಾ ಪೈಸೆ ಸಿಗಬಾರ್ದು, ಆ ಥರ ಪ್ಲಾನ್ ರೆಡಿ ಮಾಡಿದೆ. ಅದೇ ಎಫ್ಎಟಿಎಫ್ ಬ್ರಹ್ಮಾಸ್ತ್ರ. ರಾಜತಾಂತ್ರಿಕ ಕ್ರಮಗಳ ಮೂಲಕ ಪಾಕ್ಗೆ ಬಿಸಿ ಮುಟ್ಟಿಸಿರುವ ಭಾರತವು ಎರಡು ರೀತಿಯಲ್ಲಿ ಆರ್ಥಿಕ ಪ್ರಹಾರಕ್ಕೆ ಸಿದ್ಧತೆ ನಡೆಸಿದೆ. ಅಂತಾರಾಷ್ಟ್ರೀಯ ಹಣಕಾಸು ಕಾರ್ಯಪಡೆ ಅಂದ್ರೆ ಎಫ್ಎಟಿಎಫ್ನ ಗ್ರೇ ಲಿಸ್ಟ್ಗೆ ಪಾಕಿಸ್ತಾನವನ್ನ ಪುನಃ ಸೇರಿಸಲು ತಯಾರಿ ಮಾಡಿಕೊಂಡಿದೆ. ಇನ್ನೊಂದು ಕಡೆ ಐಎಂಎಫ್ಗೂ ಕತ್ತರಿ ಹಾಕಿಸ್ತಿದೆ. ಹಾಗಿದ್ರೆ ಏನಿದು ಎಫ್ಎಟಿಎಫ್, ಏನಿದು ಐಎಂಎಫ್ ಅಂತ ನೋಡೋಣ. ಎಫ್ಎಟಿಎಫ್ ಅಂದ್ರೆ ಅಂತಾರಾಷ್ಟ್ರೀಯ ಹಣಕಾಸು ಕಾರ್ಯಪಡೆ ಅಂತ. ಅಮೆರಿಕ, ಭಾರತ ಸೇರಿ ನಲವತ್ತು ರಾಷ್ಟ್ರಗಳ ಮಹಾ ಒಕ್ಕೂಟ ಇದು. ಜಗತ್ತಿನ ಎಲ್ಲಾ ದೇಶಗಳ ಫಂಡಿಂಗ್ ಮೇಲೆ ಎಫ್ಎಟಿಎಫ್ ಕಣ್ಣನ್ನ ಇಟ್ಟಿರುತ್ತೆ. ಜನಕಲ್ಯಾಣಕ್ಕೆ ನೀಡುವ ಹಣ ಹೇಗೆ ಜನರಿಗೆ ಬಳಸ್ತಿದ್ದಾರೆ ಅಂತ ನೋಡುತ್ತೆ. ಜನವಿರೋಧಿ ಉಗ್ರ ಚಟುವಟಿಕೆಗೆ ಹೇಗೆ ಹಣ ಹೋಗ್ತಿದೆ ಅಂತಾನೂ ಮಾನಿಟರ್ ಮಾಡುತ್ತೆ. ಯಾವ್ಯಾವ ದೇಶದಿಂದ ಯಾವ್ಯಾವ ದೇಶಕ್ಕೆ ಅಪಾಯ ಎದುರಾಗ್ತಿದೆ, ಯಾವುದೇ ದೇಶಕ್ಕೆ ಅಪಾಯ ಬಂದ್ರೆ ಹೇಗೆ ತಪ್ಪಿಸಬಹುದು, ಎಲ್ಲವನ್ನ ಸೂಕ್ಷ್ಮವಾಗಿ ಗಮನಿಸುವ ಕಾರ್ಯಪಡೆಯೇ ಈ ಎಫ್ಎಟಿಎಫ್. ಇದೇ ತಿಂಗಳಲ್ಲಿ ಎಫ್ಎಟಿಎಫ್ ದೇಶಗಳ ಮಹಾಸಭೆ ನಡೆಯಲಿದೆ. ಇದೇ ಸಭೆಯಲ್ಲಿ ಪಾಕಿಸ್ತಾನಕ್ಕೆ ಫಂಡಿಂಗ್ ನೀಡದಂತೆ ಒತ್ತಡ ಹಾಕಲು ಭಾರತ ಪ್ಲಾನ್ ಮಾಡಿದ್ದು, ನಲವತ್ತು ದೇಶಗಳ ಬೆಂಬಲ ಪಡೆಯಲು ಭಾರತದಿಂದ ಪ್ರಯತ್ನನೂ ಶುರುವಾಗಿದೆ. ಇದರ ಜೊತೆಗೆ ಐಎಂಎಫ್ ಅಂದ್ರೆ ಅಂತಾರಾಷ್ಟ್ರೀಯ ಹಣಕಾಸು ನಿಧಿಯನ್ನ ನಿಲ್ಲಿಸಲು ಭಾರತ ಒತ್ತಡ ಶುರು ಮಾಡಿದೆ. ಅನಕ್ಷರತೆ, ಬಡತನ, ಮೂಲಸೌಕರ್ಯಕ್ಕೆ ಹಣ ಕೇಳಿದ್ದ ಪಾಕಿಸ್ತಾನಕ್ಕೆ ಐಎಂಎಫ್ ಏಳ್ನೂರು ಕೋಟಿ ಡಾಲರ್ ನೆರವು ನೀಡಲು ಸಿದ್ಧತೆ ಮಾಡಿಕೊಂಡಿದೆ. ಜೂನ್ನಲ್ಲಿ ಈ ಐಎಂಎಫ್ ಫಂಡಿಂಗೂ ಕೊಕ್ಕೆ ಹಾಕಲು ಭಾರತ ಸಿದ್ಧತೆ ಮಾಡಿಕೊಳ್ಳುತ್ತಿದೆ. ಈ ಎಲ್ಲ ಬೆಳವಣಿಗೆಗಳ ಮಧ್ಯೆಯೇ ಪ್ರಧಾನಿ ಮೋದಿ ಉಗ್ರರ ರಾಷ್ಟ್ರಕ್ಕೆ ಎಚ್ಚರಿಕೆ ಸಂದೇಶ ರವಾನಿಸಿದ್ದಾರೆ. ಉಗ್ರವಾದ ಮಾನವೀಯತೆಯ ಅತಿ ದೊಡ್ಡ ಶತ್ರು, ಉಗ್ರರ ಪರ ನಿಲ್ಲೋರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ತೀವಿ ಅಂತ ಪಾಕ್ಗೆ ಮತ್ತೊಮ್ಮೆ ಎಚ್ಚರಿಕೆ ಸಂದೇಶ ರವಾನಿಸಿದ್ದಾರೆ.
Pahalgam में हुए आतंकी हमले में मारे गए लोगों के प्रति राष्ट्रपति लॉरेंसो और अंगोला की संवेदनाओं के लिए मैं उनका आभार व्यक्त किया। We are committed to take firm and decisive action against terrorists and those who support them. We thank Angola for their support in our fight against cross-border terrorism.
ಇನ್ನು ಪಹಲ್ಗಾಮ್ನಲ್ಲಿ ನಡೆದ ನರಮೇಧದ ವೇಳೆ ಇಬ್ಬರು ಸಹೋದರಿಯರು ತೋರಿದ ಧೈರ್ಯ ಸಾಹಸಕ್ಕೆ ಇಡೀ ದೇಶವೇ ಸಲಾಮಂತಿದೆ. ರ್ಯಾಬಿಟ್ ಗರ್ಲ್ಸ್ ಅಂತಾನೆ ಕರೆಸ್ಕೊಳ್ತಿರೋ ಮುಮ್ತಾಜಾ ಮತ್ತು ರುಬೀನಾ ಅದೆಷ್ಟೋ ಪ್ರವಾಸಿಗರ ಜೀವ ಉಳಿಸಿದ್ದಾರೆ. ಉಗ್ರರು ದಾಳಿ ಮಾಡ್ತಿದ್ದಂತೆ ಪ್ರವಾಸಿಗರೆಲ್ಲ ದಿಕ್ಕೆಟ್ಟು ಓಡೋದಕ್ಕೆ ಶುರು ಮಾಡಿದ್ರು. ಈ ವೇಳೆ ಯುವತಿಯರಿಬ್ಬರು ತಮ್ಮ ಮನೆಯಲ್ಲೇ ಒಂದಿಷ್ಟು ಮಂದಿಗೆ ಆಶ್ರಯ ನೀಡಿದ್ರು. ಜೊತೆಗೆ ಯಾವ ಮಾರ್ಗದಲ್ಲಿ ಹೋದ್ರೆ ಸುರಕ್ಷಿತ ಅನ್ನೋದನ್ನು ಹೇಳಿ ಅದೆಷ್ಟೋ ಮಂದಿಯ ಜೀವ ಉಳಿಸಿದ್ದಾರೆ. ಹೀಗಾಗಿ ಯುವತಿಯರ ಸಾಹಸವನ್ನ ದೇಶವೇ ಕೊಂಡಾಡ್ತಿದೆ. ಒಟ್ನಲ್ಲಿ ಪಾಕಿಸ್ತಾನಕ್ಕೆ ಭಾರತ ಸರ್ಕಾರ ನರನಾಡಿಯಲ್ಲೂ ನರಕ ತೋರಿಸ್ತಿದೆ. ಉಗ್ರರನ್ನ ಛೂಬಿಟ್ರೆ ನಿಮಗೆ ಉಳಿಗಾಲ ಇಲ್ಲ ಅನ್ನೋದನ್ನ ಮುಟ್ಟಿ ನೋಡ್ಕೊಳ್ಳುವಂತೆ ಪಾಠ ಮಾಡ್ತಿದೆ. Bureau report, news eighteen.
ವಸತಿ ಸಚಿವ ಜಮೀರ್ ಅಹಮದ್ ಖಾನ್ ಮತ್ತೆ ಹಲ್ಲು ಕಚ್ಚಿ ಮುಷ್ಟಿ ಬಿಗಿ ಮಾಡಿ ಇದು ನಮ್ಮ ದೇಶ ಕಣ್ರಿ ಅಂತ ಡೈಲಾಗನ್ನು ಹೊಡೆದಿದ್ದಾರೆ. ಬಹಳ ಜು ಏರು ಧ್ವನಿಯಲ್ಲಿ ಮಾತನಾಡಿದ್ದಾರೆ, ಬಹಳ ವೀರಾವೇಶದ ಮಾತುಗಳನ್ನು ಆಡಿದ್ದಾರೆ. ಮೋದಿ ಅಮಿತ್ ಶಾ ಅವರು ಕಳಿಸಿದ್ರೆ ಬಾಂಬ್ ಕಟ್ಕೊಂಡು ಪಾಕಿಸ್ತಾನಕ್ಕೆ ನುಗ್ಗಿ ಬ್ಲಾಸ್ಟ್ ಮಾಡಿಕೊಂಡು ಸಾಯೋಕ್ಕೂ ರೆಡಿ ಅನ್ನುವಂತಹ ಮಾತನ್ನು ಕೂಡ ಸಚಿವ ಜಮೀರ್ ಹೇಳಿದ್ದಾರೆ. ಇನ್ನೊಂದು ಕಡೆಯಲ್ಲಿ ಸೋನು ನಿಗಮ್ ಕನ್ನಡಿಗರನ್ನ ಅವಮಾನಿಸಿದ್ದಕ್ಕೆ ಎಫ್ಐಆರ್ ಕೂಡ ದಾಖಲಾಗಿದ್ದು ಕರ್ನಾಟಕದ ಬ್ಯಾನ್ ಆಗುವ ಭೀತಿಯಲ್ಲಿದ್ದಾರೆ.
We are Indians, we are Hindustani. ನಮಗೂ ಪಾಕಿಸ್ತಾನಿಗೆ ಯಾವ ಸಂಬಂಧನೂ ಇಲ್ಲ. ಯುದ್ಧ ಮಾಡ್ಬೇಕಂದ್ರೆ ರೆಡಿ, ಯುದ್ಧ ಮಾಡಬೇಕಾ ದೇಶಕ್ಕೋಸ್ಕರ.
ಸುಮ್ಮಿರ್ರಿ ಸಾಕು. ನೀವು ನೀವೇನು ಭಾಷಣ ಮಾಡೋದು ಬೇಡ, ನೀವೇನು ನೀವು ಹೋಗೋದು ಬೇಡ.
ಮೋದಿ ಓಕೆ ಅಂದ್ರೆ ಯುದ್ಧಕ್ಕೆ ಹೋಗ್ತಾರಂತೆ ಜಮೀರ್. ಸೂಸೈಡ್ ಬಾಂಬ್ ಕಟ್ಕೊಳ್ಳೋದಕ್ಕೂ ಸಿದ್ಧ ಅಂದ್ರು ಮಿನಿಸ್ಟರ್.
ದೇಶಕ್ಕೋಸ್ಕರ ನನ್ನ ಗತಿ ಇದ್ರೆ ಸೂಸೈಡ್ ಬ್ಯಾಂಕ್ ನರೇಂದ್ರ ಮೋದಿ ಅವರು ಅಮಿತ್ ಶಾ ಕೊಳ್ಳಿ, ಕಟ್ಕೊಂಡು ನಾನು ಪಾಕಿಸ್ತಾನ.
ಯುದ್ಧ ಯುದ್ಧ ಯುದ್ಧ. ಕಳೆದ ಹನ್ನೆರಡು ದಿನಗಳಿಂದ ಇಡೀ ದೇಶದಲ್ಲಿ ಕೇಳಿ ಬರ್ತಿರೋ ಕೂಗಿದು. ಪಹಲ್ಗಾಮ್ನಲ್ಲಿ ನರಮೇಧ ಸೃಷ್ಟಿಸಿದವರಿಗೆ ನರನಾಡಿಯಲ್ಲೂ ನರಕ ತೋರಿಸಬೇಕು, ಪಾಕಿಸ್ತಾನವನ್ನು ಸರ್ವನಾಶ ಮಾಡಬೇಕು ಅನ್ನೋದು ಭಾರತೀಯರ ಮಾತು. ಇದರ ಎಫೆಕ್ಟೋ ಅಥವಾ ಆಕ್ರೋಶದ ಎಫೆಕ್ಟೋ ಗೊತ್ತಿಲ್ಲ. ವಸತಿ ಸಚಿವ ಜಮೀರ್ ಅಹಮದ್ ಖಾನ್ ಕೂಡ ಪಾಕ್ ವಿರುದ್ಧ ಯುದ್ಧಕ್ಕೆ ಹೋಗೋದಕ್ಕೆ ಸಿದ್ಧ ಅಂತಿದ್ದಾರೆ. ಜಮ್ಮು ಗಡಿಯಲ್ಲಿ ಯುದ್ಧದ ಕಾರ್ಮೋಡ ಆವರಿಸಿದೆ. ಸದ್ಯದಲ್ಲೇ ಇಂಡೋ ಪಾಕ್ ಯುದ್ಧ ನಡೆಯುತ್ತೆ ಅನ್ನೋ ಮಾತುಗಳೂ ಕೇಳಿ ಬರ್ತಿವೆ. ಈ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಸಚಿವ ಜಮೀರ್ ಅಹಮದ್, ಮೋದಿ ಹಾಗೂ ಅಮಿತ್ ಶಾ ನನಗೆ ಅವಕಾಶ ನೀಡ್ಲಿ, ಸೂಸೈಡ್ ಬಾಂಬ್ ಕಟ್ಕೊಂಡು ಬೇಕಿದ್ರೆ ಪಾಕಿಸ್ತಾನಕ್ಕೆ ನುಗ್ತೀನಿ ಅಂದ್ರು. ಮಾಧ್ಯಮದವರು ಕಾಮಿಡಿ ಡೈಲಾಗ ಸರ್ ಅಂದ್ರೆ ಆಗ ಸಾಹೇಬ್ರು, ಇಲ್ಲ ರೀ, ಇದು ನಮ್ ದೇಶ, ನಾವು ಕಟ್ಟಿದ ದೇಶ, ಅಲ್ಲಾ ಮೇಲೆ ಆಣೆ ಮಾಡಿ ಹೇಳ್ತಿದ್ದೀನಿ, ಸೂಸೈಡ್ ಬಾಂಬರ್ ಆಗೋಕು ನಾನ್ ರೆಡಿ ಅಂತ ಹೇಳಿಕೆ ಕೊಡ್ತಾನೆ ಎದ್ದು ನಿಂತ್ರು.
ಯುದ್ಧ ಮಾಡ್ಬೇಕಂದ್ರೆ ರೆಡಿ. ಅದಕ್ಕೆ ನನಗೆ ಅದೇ ಮಂತ್ರಿಯಾಗಿ ನನ್ನ ಕಳಿಸ್ತಾರಂದ್ರೆ ಹೇಳಿ ನಾನು ಹೋಗಲ್ ಸಿದ್ಧ, ನಾನೇ ಹೋಗ್ತೀನಿ ಅಲ್ಲಿ ಯುದ್ಧ ಮಾಡಬೇಕು ದೇಶಕ್ಕೋಸ್ಕರ. ನಡೀರಿ ಹೋಗ್ಬಿಡುವ, ನಾನು ಹೋಗ್ತೀನಿ ರೀ ಬೇಕಾದರೆ. We are Indians, we are Hindustani. ನಮಗೂ ಪಾಕಿಸ್ತಾನಿಗೆ ಯಾವ ಸಂಬಂಧನೂ ಇಲ್ಲ. ಸುಸೈಡ್ ಸುಸೈಡ್ ಬ್ಯಾಂಕ್ ಹಾಕ್ತೀನಿ ನಾನು. ನಾನು ತಮಾಷೆ ತಮಾಷೆಗೆ ನಾನು ಜೋಶಲ್ಲಿ ಹೇಳ್ತಾ ಇಲ್ಲ. ಅಲ್ಲ ಮೇಲೆ ಆಣೆ, ದೇವ್ರ ಮೇಲೆ ಆಣೆ ಕಟ್ಕೊಂಡು ನಾನು ಪಾಕಿಸ್ತಾನ ಹೋಗ್ತೀನಿ. ನಡಿ.
ಯಾವಾಗ ಜಮೀರ್ ಇಂತಹದ್ದೊಂದು ಹೇಳಿಕೆ ನೀಡಿದ್ರು, ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಕೂಡ ನಕ್ಬಿಟ್ರು. ಆಮೇಲೆ ಜಮೀರ್ ಹೋಗಿ ಯುದ್ಧ ಮಾಡೋದ್ ಬೇಡ, ಅವ್ರು ಸುಮ್ನಿದ್ರೆ ಸಾಕು, ಅವರ ಪಕ್ಷದವರು ಸುಮ್ನಿದ್ರೆ ಸಾಕು ಅಂತ ಕಿಚಾಯಿಸಿದ್ರು. ಇನ್ನೊಂದ್ ಕಡೆ ಮಾಜಿ ಸಿಎಂ ಡಿವಿ ಸದಾನಂದ ಗೌಡ ಪಾಕಿಸ್ತಾನಕ್ಕೆ ಹೋಗಿ ಆತ್ಮಾಹುತಿ ಬಾಂಬ್ ಬ್ಲಾಸ್ಟ್ ಮಾಡೋದು ಬೇಡ, ತಮ್ಮ ಕ್ಷೇತ್ರದಲ್ಲಿ ಸೂಸೈಡ್ ಮಾಡಿಕೊಂಡು ಹುತಾತ್ಮರಾಗ್ಲಿ ಅಂತ ಹೀಗಳಿದ್ರು.
ಬೇಕಾದ್ರೆ ಸುಸೈಡ್ ಸುಸೈಡ್ ಬ್ಯಾಂಕ್ ಹಾಕ್ತೀನಿ ನಾನು. ನಾನು ತಮಾಷೆ ತಮಾಷೆಗೆ ನಾನು ಜೋಶಲ್ಲಿ ಹೇಳ್ತಾ ಇಲ್ಲ. ಅಲ್ಲ ಮೇಲೆ ಆಣೆ, ದೇವ್ರ ಮೇಲೆ ಆಣೆ ಕಟ್ಕೊಂಡು ನಾನು ಪಾಕಿಸ್ತಾನ ಹೋಗ್ತೀನಿ.
ಮಿಲಿಟ್ರಿ ನಂಬಿ ಸುಮ್ಮಿರ್ರಿ ಸಾಕು. ನೀವು ನೀವೇನೂ ಭಾಷಣ ಮಾಡೋದು ಬೇಡ, ನೀವೇನು ನೀವು ಹೋಗೋದು ಬೇಡ, ಶಾಂತ ರೀತಿಯಿಂದ ಇರ್ರಿ. ನೀವು ಅದ ಮಾಡುವುದು ಅತಿ ದೊಡ್ಡ ಸೇವೆ ನೀವು ದೇಶಕ್ಕೆ. ನೀವು ಇಲ್ಲಿದ್ದ ಬೇರೆ ಏನೂ ಮಾಡೋದು ಬೇಡ. ನೀವು ಸ್ಟೇಟ್ಮೆಂಟ್ ಕೊಡ್ಲಾರ್ದ ಅವರ ನೈತಿಕ ಸ್ಥೈರ್ಯವನ್ನು ಕುಸಿಯಲಾರದಂತೆ ಮಾಡೋದು ಬಹುದೊಡ್ಡ ಸೇವೆ.
ನಿಜವಾಗಿ ಅವರು ಪಾಕಿಸ್ತಾನಕ್ಕೆ ಹೋಗಿ ಆತ್ಮಹತ್ಯೆ ಮಾಡಿಕೊಳ್ಬೇಕಾಗಿಲ್ಲ, ಇಲ್ಲೇ ಅವರು ಅವರ ಕ್ಷೇತ್ರದಲ್ಲೇ ಒಂದು ಬಾಂಬ್ ಕಟ್ಟಿಕೊಂಡು ಆತ್ಮಹತ್ಯೆ ಮಾಡ್ಬೋದು. ಒಂದು ಸಂದೇಶ ಹೋಗಲಿ ಇಡೀ ಜಗತ್ತಿಗೆ.
ಜಮೀರ್ ಯುದ್ಧದ ಹೇಳಿಕೆಯನ್ನ ಇಟ್ಕೊಂಡು ಕಮಲ ನಾಯಕರು ಲೇವಡಿ ಮಾಡ್ತಾ ಇರೋದು ಒಂದ್ ಕಡೆಯಾದ್ರೆ, ಇನ್ನೊಂದ್ ಕಡೆ ಮೋದಿ ಸರ್ಕಾರ ಈ ಹಿಂದೆ ನಡೆಸಿದ ಸರ್ಜಿಕಲ್ ಸ್ಟ್ರೈಕ್ಗೆ ಕಾಂಗ್ರೆಸ್ನವರು ಸಾಕ್ಷಿ ಕೇಳ್ತಿದ್ದಾರೆ. ಪಂಜಾಬ್ ಮಾಜಿ ಮುಖ್ಯಮಂತ್ರಿ ಹಾಲಿ ಸಂಸದ ಚರಣ್ಜಿತ್ ಸಿಂಗ್ ಚನ್ನಿ ಸರ್ಜಿಕಲ್ ಸ್ಟ್ರೈಕ್ ಪುರಾವೆ ತೋರಿಸಿ ಅಂದ್ರು.
आज तक मैंने तो पता नहीं चला मुझे तो कहां स्ट्राइक हुए हैं, कहां बंदे मारे गए थे उस समय, कहां वहां पाकिस्तान में हुआ था। हमारे देश में आकर कोई बम गिरे पता नहीं चलेगा। कहते जी पाकिस्तान में हमने सर्जिकल स्ट्राइक किए थे, कोई कुछ नहीं हुआ, कहीं नहीं दिखे सर्जिकल स्ट्राइक, किसी को नहीं पता चला। अरे मैं तो हमेशा मांगता रहा हूं भैया।
ಒಂದ್ ಕಡೆ ಜಮೀರ್ ಅಹಮದ್ ಪಾಕಿಸ್ತಾನಕ್ಕೆ ನುಗ್ಗಿ ಹೊಡಿತೀನಿ, ಸೈನಿಕರ ಜೊತೆ ಇರ್ತೀನಿ ಅಂತಾರೆ. ಇನ್ನೊಂದ್ ಕಡೆ ಇದೇ ಕಾಂಗ್ರೆಸ್ ಸಂಸದ ಚನ್ನಿ ಸರ್ಜಿಕಲ್ ಸ್ಟ್ರೈಕ್ಗೆ ಸಾಕ್ಷಿ ಕೇಳ್ತಿದ್ದಾರೆ. ಇವರಿಬ್ಬರ ಮಧ್ಯೆ ಗಾಯಕ ಸೋನು ನಿಗಮ್ ಪಹಲ್ಗಾಮ್ ದಾಳಿ ಕೇಸ್ ಹಿಡ್ಕೊಂಡು ಕನ್ನಡಿಗರನ್ನ ಅವಮಾನಿಸಿದ್ರು. ಕನ್ನಡ ಕನ್ನಡ ಅಂದಿದ್ದಕ್ಕೆ ಪಹಲ್ಗಾಮ್ ದಾಳಿಯಾಗಿದ್ದು ಅಂತ ಮೊನ್ನೆ ಬೆಂಗಳೂರಲ್ಲಿ ಕನ್ನಡ ಹಾಡು ಕೇಳಿದ್ದಕ್ಕೆ ವಿವಾದ ಎಬ್ಬಿಸಿದ್ರು. ನಾಲೆಗೆ ಹರಿಬಿಟ್ಟ ಸೋನು ನಿಗಮ್ ವಿರುದ್ಧ ಕನ್ನಡ ಪರ ಹೋರಾಟಗಾರರು ನಿನ್ನೆ ಆಕ್ರೋಶ ಹೊರಹಾಕಿದ್ರು. ಇವತ್ತು ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ದೂರು ನೀಡಿದ ಕನ್ನಡ ಪರ ಸಂಘಟನೆಗಳು ನಿರ್ಮಾಪಕ ಸಂಘದ ಅಧ್ಯಕ್ಷ ಸೋನು ನಿಗಮ್ ಅವರನ್ನ ಬ್ಯಾನ್ ಮಾಡಬೇಕು, ಕನ್ನಡದಲ್ಲಿ ಯಾವ ಹಾಡನ್ನು ಹಾಡಿಸಬಾರದು ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು.
ಯಾವುದೇ ಕಾರಣಕ್ಕೂ ಚಿತ್ರರಂಗ, ವಾಣಿಜ್ಯ ಮಂಡಳಿ ಮತ್ತು ನಮ್ಮ ಚಿತ್ರರಂಗದ ಯಾವುದೇ ಅವಿಭಾಜ್ಯ ಸಂಘದವರು ಕೂಡ ಸಹಿಸಿಕೊಳ್ಳಕ್ ಆಗದೆ ಇರತಕ್ಕಂಥದ್ದು. ಅವರು ಇನ್ನು ಮುಂದಕ್ಕೆ ಕನ್ನಡದಲ್ಲಿ ಅವರು ಹಾಡೋ ಹಾಗಿಲ್ಲ.
ಈ ಮೂರ್ಖನನ್ನ ಕನ್ನಡ ಚಿತ್ರರಂಗದಿಂದ ಬ್ಯಾನ್ ಮಾಡಬೇಕು. ಸೋನು ನಿಗಮ್ ಕನ್ನಡ ಚಲನಚಿತ್ರರಂಗದ ಸಂಬಂಧಪಟ್ಟಂತ ಹಾಡುಗಳಲ್ಲೋ ಇನ್ನೊಂದಕ್ಕೂ ಏನಾದ್ರು ಅದಕ್ಕೆ ಹೊಣೆ ಬಂದು ಭಾಗವಹಿಸಿದ್ರೆ ಅದಕ್ಕೆ ನೇರ ಹೊಣೆ ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿ ಆಗುತ್ತೆ.
ಇನ್ನು ಸೋನು ನಿಗಮ್ ಪ್ರಚೋದನಕಾರಿ ಹೇಳಿಕೆ ವಿರುದ್ಧ ಆವಲಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಕರವೇ ಕಾರ್ಯಕರ್ತರ ದೂರಿನ ಮೇರೆಗೆ ಎಫ್ಐಆರ್ ದಾಖಲಿಸಿದ್ದಾರೆ. ಇಷ್ಟಾದ್ರೂ ಕೂಡ ಸೋನು ನಿಗಮ್ ಮೊಂಡಾಟ ನಿಂತಿಲ್ಲ. ಕನ್ನಡ ಕನ್ನಡ ಅಂತ ನನ್ನನ್ನ ಬೆದರಿಸಿದ್ರು, ಹೀಗಾಗಿ ನಾನು ಈ ರೀತಿ ಹೇಳಿದೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಉದ್ದಟತನದ ಧಿಮಾಕಿನ ಸ್ಪಷ್ಟನೆ ಕೊಟ್ಟಿದ್ದಾರೆ.
एक होता है कन्नड़ा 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 कन्नड़ा, और एक होता है कन्नड़ा कन्नड़ा कन्नड़ा। फर्क है दोनों में। सिर्फ चार पांच गुंडे टाइप थे जो वहां पे चला रहे थे। उनको इनफैक्ट वहां के हजारों लोग मना भी करते थे, रोक रोका। लड़कियां मुझे याद उनको चिल्ला रही बोल रही थी मत करो ऐसे, don't disturb the scene. उन पांचों को ये बताना और ये याद दिलाना बहुत ज़रूरी था। और कन्नडिगाज बहुत ही प्यारे लोग होते हैं। आप लोग कमेंट्स में ये मत सोचिए कि वहाँ पे कुछ ऐसी वेव चल रही है, ऐसा कुछ नहीं है। हर जगह पे चार पांच ऐसे गंदे लोग होते हैं जो हर प्रांत में, I am sure हर आपके किसी भी स्टेट में होंगे।
ಕೇಳಿದ್ರಲ್ಲ ಸೋನು ನಿಗಮ್ ಮಾತನ್ನ? ಒಂದೇ ಒಂದು ಸಾಲಲ್ಲಿ ತಪ್ಪಾಯ್ತು ಅಂದಿದ್ರೆ ವಿಷಯನೇ ಮುಗಿತಿತ್ತು. ಅದನ್ನ ಬಿಟ್ಟು ದೊಡ್ಡ ನಾಟಕೀಯ ವಿಡಿಯೋ ಮಾಡಿ ಮತ್ತೆ ಸೋನು ನಿಗಮ್ ವಿವಾದವನ್ನ ಮೈಮೇಲೆ ಎಳ್ಕೊಂಡಿದ್ದಾರೆ. ಒಟ್ನಲ್ಲಿ ಪಹಲ್ಗಾಮ್ ದಾಳಿನ ಹೇಗ್ ಬೇಕೋ ಹಾಗೆ ಬಳಸಿಕೊಳ್ತಿದ್ದಾರೆ ನಮ್ಮವರು ಅನ್ನೋದಕ್ಕೆ ಇದೇ ಸಾಕ್ಷಿ. Bureau report, news eighteen.
ಇಪ್ಪತ್ತಾರು ಜನರ ಜೀವ ತೆಗೆದಂತಹ ಉಗ್ರರ ಸಂಹಾರಕ್ಕೆ ರಾತ್ರಿ ಹಗಲು ಭಾರತೀಯ ಸೇನೆ ಕೆಲಸ ಮಾಡ್ತಾ ಇದೆ. ಯುದ್ಧದ ಭೀತಿಯಲ್ಲಿರುವಂತಹ ಪಾಪಿ ಪಾಕಿಸ್ತಾನ ಭಾರತಕ್ಕೆ ಕ್ಷಿಪಣಿ ದಾಳಿ ಮಾಡ್ತೀನಿ ಅಂತ ನಾಲ್ಕನೇ ಸಲ ಬೆದರಿಕೆಯನ್ನು ಹಾಕಿದೆ. ಬೆದರಿಕೆ ಹಾಕಿದರೆ ಪರವಾಗಿರಲಿಲ್ಲ, ಹಳೆ ವಿಡಿಯೋವನ್ನು ಹಂಚಿಕೊಂಡು ಇರೋ ಮರ್ಯಾದೆಯನ್ನು ಕೂಡ ಪಾಕಿಸ್ತಾನ ಕಳ್ಕೊಂಡಿದೆ. ಈ ಮಧ್ಯೆ ಪಹಲ್ಗಾಮ್ನಲ್ಲಿ ನೆತ್ತರು ಹರಿಸಿದ್ದ ಉಗ್ರರು ಚೆನ್ನೈ ಮೂಲಕ ಶ್ರೀಲಂಕಾಗೆ ಹೋಗಿರೋ ಬಗ್ಗೆಯೂ ಕೂಡ ತನಿಖೆ ನಡೀತಾ ಇದೆ.
ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಉಗ್ರರು ದಾಳಿ ನಡೆಸಿ ಇವತ್ತಿಗೆ ಹನ್ನೆರಡು ದಿನ. ಈ ಹನ್ನೆರಡು ದಿನಗಳಲ್ಲಿ ಭಾರತೀಯ ಸೇನೆ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಶತ್ರುಗಳನ್ನ ಸಂಹರಿಸೋ ಕೆಲಸ ಶುರು ಮಾಡಿದೆ. ಜಮ್ಮು ಕಾಶ್ಮೀರದಲ್ಲಿ ಭಾರತ ಪಾಕಿಸ್ತಾನದ ಗಡಿಯುದ್ಧಕ್ಕೂ ಉಗ್ರರನ್ನ ಬೇಟೆಯಾಡುವ ಕೆಲಸವನ್ನ ಸೈನಿಕರು ಮಾಡುತ್ತಿದ್ದಾರೆ. ಹಗಲು ಅಂತಿಲ್ಲ, ರಾತ್ರಿ ಅಂತಿಲ್ಲ, ಚಳಿ ಮಳೆ ಬಿಸಿಲು ಅಂತಾನೂ ನೋಡದೆ ಉಗ್ರರ ಹುಟ್ಟಡಗಿಸೋಕೆ ರಣಬೇಟೆ ಶುರು ಮಾಡಿದೆ. ನೌಕಾಪಡೆ ಸಮುದ್ರದಲ್ಲಿ ತಾಲೀಮು ಮಾಡುತ್ತಿದೆ. ವಾಯುಸೇನಾ ಪಡೆಯ ಹತ್ತಾರು ಯುದ್ಧ ವಿಮಾನಗಳು, ಹೆಲಿಕಾಪ್ಟರ್ಗಳು, ಫೈಟರ್ ಜೆಟ್ಗಳು ಉತ್ತರ ಪ್ರದೇಶದ ಗಂಗಾ ಎಕ್ಸ್ಪ್ರೆಸ್ ವೇನಲ್ಲಿ ರಂಗತಾಲೀಮು ನಡೆಸ್ತಿವೆ. ಮಿಲಿಟರಿ ಪ್ರಮುಖರ ಜೊತೆ ಸಭೆ ಮಾಡಿರುವ ಪ್ರಧಾನಮಂತ್ರಿ ಒಂದು ಸಲ ದಾಳಿಗೆ ಸೂಚಿಸಿದ್ರೆ ಮುಗೀತು, ಇಡೀ ಪಾಕಿಸ್ತಾನದ ಉಗ್ರರ ಬಿಲಗಳನ್ನೇ ಸೇನೆ ಗಡಿಯೊಳಗೆ ನುಗ್ಗಿ ಹೊಡೆದು ಹಾಕಲು ಸಜ್ಜಾಗಿದೆ. ಯುದ್ಧದ ಸನ್ನಿವೇಶಗಳೇ ಸೃಷ್ಟಿಯಾಗಿರುವುದನ್ನ ನೋಡಿ ನಡುಗಿ ಹೋಗ್ತಿರುವ ಪಾಕಿಸ್ತಾನ ಈಗ ಭಾರತದ ಮೇಲೆ ಕ್ಷಿಪಣಿ ದಾಳಿ ಮಾಡುವ ಬೆದರಿಕೆ ಹಾಕಿದೆ. ಬರೀ ಬೆದರಿಕೆ ಅಲ್ಲ, ಕ್ಷಿಪಣಿಗಳನ್ನೂ ಪ್ರಯೋಗಿಸಿ ವಿಡಿಯೋ ಹರಿಬಿಟ್ಟಿದೆ.
ಪಾಕ್ನಿಂದ ನಾಲ್ಕನೇ ಸಲ ಭಾರತಕ್ಕೆ ಕ್ಷಿಪಣಿ ದಾಳಿ ಬೆದರಿಕೆ. ಎರಡು ತಿಂಗಳ ಹಳೆ ವಿಡಿಯೋ ಹರಿಬಿಟ್ಟ ಪಾಕಿಸ್ತಾನ. ಪಾಕಿಸ್ತಾನ ದೇಶದಲ್ಲಿ ಸಮುದ್ರದಲ್ಲಿ ಸೇನೆ ತಯಾರಾಗಿದೆ ಅಂತ ವಿಡಿಯೋ ಹರಿಬಿಟ್ಟಿದೆ. ಆದ್ರೆ ಈ ವಿಡಿಯೋ ಎರಡು ತಿಂಗಳ ಹಿಂದಿನದ್ದು. ಚೀನಾ ಮತ್ತು ಬಾಂಗ್ಲಾದೇಶದ ಜೊತೆ ಜಂಟಿ ಸಮರಾಭ್ಯಾಸ ನಡೆಸಿದ ವಿಡಿಯೋ ಎಡಿಟ್ ಮಾಡಿ ಬಿಲ್ಡಪ್ ಕೊಟ್ಟಿದೆ. ಫೆಬ್ರವರಿಯಲ್ಲಿ ಸಮುದ್ರದಲ್ಲಿ ಅರವತ್ತಕ್ಕೂ ಹೆಚ್ಚು ದೇಶದ ನೌಕಾಸೇನೆಗಳ ತಾಲೀಮು ನಡೆದಿತ್ತು. ಆಗ ಚೀನಾ ಬಾಂಗ್ಲಾದೇಶದ ಜೊತೆ ಪಾಕಿಸ್ತಾನನೂ ಜಂಟಿ ಸಮರಾಭ್ಯಾಸ ಮಾಡಿತ್ತು. ಅದೇ ವಿಡಿಯೋವನ್ನ ಎಡಿಟ್ ಮಾಡಿ ಪಾಕಿಸ್ತಾನ ಬಿಲ್ಡಪ್ ಕೊಟ್ಟಿದೆ. ಇನ್ನೊಂದು ಕಡೆ ಇದೇ ಪಾಕಿಸ್ತಾನ ಭೂಮಿಯಿಂದ ಹಾರಿಸುವ ಬ್ಯಾಲಿಸ್ಟಿಕ್ ಕ್ಷಿಪಣಿ ಪ್ರಯೋಗದ ಫೋಟೋಗಳನ್ನೂ ಹಂಚಿಕೊಂಡಿದೆ. ಆದ್ರೆ ಕ್ಷಿಪಣಿಯನ್ನ ತಗೊಂಡು ಹೋಗೋ ಫೋಟೋ ಬಿಟ್ರೆ ಇನ್ಯಾವ ವಿಡಿಯೋಗಳನ್ನೂ ಪಾಕಿಸ್ತಾನ ತೋರಿಸಿಲ್ಲ. ಆಹಾರ ಸಾಮಗ್ರಿ ಸಂಗ್ರಹಿಸುತ್ತಿದೆ ಪಾಕ್. ಬರ್ಬಾದ್ ಪಾಕಿಸ್ತಾನ ಕ್ಷಿಪಣಿಗಳನ್ನ ತೋರಿಸಿ ಬೆದರಿಸೋದು ಬಿಟ್ರೆ ಇನ್ನೇನೂ ಮಾಡೋಕ್ಕಾಗ್ತಿಲ್ಲ. ಆದ್ರೆ ಭಾರತದ ದಾಳಿಗೆ ಬೆಚ್ಚಿ ಬಿದ್ದಿರುವ ಪಾಕಿಸ್ತಾನ ಆಹಾರ ಸಾಮಗ್ರಿಗಳನ್ನ ಶೇಖರಣೆ ಮಾಡುತ್ತಿದೆ. ಅದರಲ್ಲೂ ಪಿಒಕೆ ಭಾಗದ ಹದಿಮೂರು ವಿಧಾನಸಭಾ ಕ್ಷೇತ್ರಗಳ ಜನರಿಗೆ ಎರಡು ತಿಂಗಳಿಗೆ ಆಗುವಷ್ಟು ಆಹಾರ ಪದಾರ್ಥಗಳನ್ನ ಸಂಗ್ರಹ ಮಾಡಿಟ್ಟುಕೊಳ್ಳಿ ಅಂತ ಜನರಿಗೆ ಸೂಚನೆಯನ್ನೂ ಕೊಟ್ಟಿದೆ. ಇನ್ನೊಂದು ಕಡೆ ಕುಪ್ವಾರ, ಉರಿ ಮತ್ತು ಅಖ್ನೂರ್ ಪ್ರದೇಶಗಳ ಗಡಿರೇಖೆಯಲ್ಲಿ ಅಪ್ರಚೋದಿತ ಗುಂಡಿನ ದಾಳಿ ಮಾಡುತ್ತಿದ್ದು ಭಾರತೀಯ ಸೈನಿಕರು ಹಗಲು ರಾತ್ರಿ ಅಂತಾನೂ ನೋಡದೆ ಬೇಟೆ ಶುರು ಮಾಡಿದ್ದಾರೆ. ಮುಸ್ಲಿಂ ರಾಷ್ಟ್ರಗಳತ್ರ ಪ್ರಾಣ ರಕ್ಷಣೆ ಭಿಕ್ಷೆ. ಒಂದ್ ಕಡೆ ಅಣುಬಾಂಬ್ ಬೆದರಿಕೆ ಹಾಕ್ತಿರೋ ಪಾಕಿಸ್ತಾನ ಮೊನ್ನೆ ಅಮೆರಿಕ ಹತ್ರ ಹೋಗಿ ದಯವಿಟ್ಟು ಭಾರತದ ಸಂಭಾವ್ಯ ದಾಳಿಯನ್ನ ನಿಲ್ಲಿಸಿ ಅಂತ ಕಣ್ಣೀರಿಟ್ಟಿತ್ತು. ಈಗ ಇದೇ ಪಾಕಿಸ್ತಾನದ ನಾಯಕರು ಮುಸ್ಲಿಂ ರಾಷ್ಟ್ರಗಳ ಬೆನ್ನತ್ತಿದ್ದಾರೆ. ನಿಮ್ಮ ಪ್ರಭಾವ ಬಳಸಿ ಭಾರತ ಯುದ್ಧ ಮಾಡದಂತೆ ತಡೆಯಿರಿ ಅಂತ ಭಿಕ್ಷೆ ಬೇಡ್ತಿವೆ. ಭಾರತಕ್ಕೂ ಆಪ್ತ ಮಿತ್ರ ದೇಶಗಳಾಗಿರುವ ಸೌದಿ ಅರೇಬಿಯಾ, ಯುಎಇ, ಕುವೈತ್ನ ಪಾಕಿಸ್ತಾನ ರಾಯಭಾರಿಗಳನ್ನ ಭೇಟಿಯಾಗಿರುವ ಪಾಕ್ ಪ್ರಧಾನಿ ಶೆಹಬಾಜ್ ಶರೀಫ್ ಯುದ್ಧ ನಿಲ್ಲಿಸಿ ಎಂದು ಮನವಿ ಮಾಡಿಕೊಂಡಿದ್ದಾರೆ. ಭದ್ರತಾ ಮಂಡಳಿಯ ಸಭೆ ಕರೀತೀವಿ ಎಂದ ಪಾಕ್. ಅದಲ್ಲದೆ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯ ಸಭೆಗೂ ಕೂಡ ಕರೆ ನೀಡುವುದಾಗಿ ಪಾಕ್ ಹೇಳುತ್ತಿದೆ. ಅವು ಕೂಡ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದು, ನಮ್ಮ ದೇಶಗಳು ಪ್ರಾದೇಶಿಕ ಶಾಂತಿ ಮತ್ತು ಭದ್ರತೆ ಕಾಪಾಡಲು ಪಾಕಿಸ್ತಾನದೊಂದಿಗೆ ಕೆಲಸ ಮಾಡಲಿವೆ ಎಂದು ಭರವಸೆ ನೀಡಿವೆ. ಅತ್ತ ಅಮೆರಿಕ ಉಪಾಧ್ಯಕ್ಷ ಜೆಡಿ ವ್ಯಾನ್ಸ್ ಭಾರತದ ಪರ ನಿಂತಿದ್ದು, ಪಹಲ್ಗಾಮ್ ದಾಳಿಗೆ ಪಾಕಿಸ್ತಾನ ಜವಾಬ್ದಾರಿ ಹೊರಬೇಕು ಎಂದು ಆಗ್ರಹಿಸಿದ್ದಾರೆ. ಈಗಾಗಲೇ ಅಮೆರಿಕ ತನ್ನ ನಿಲುವನ್ನ ಸ್ಪಷ್ಟಪಡಿಸಿದ್ದು, ಭಾರತಕ್ಕೆ ತನ್ನನ್ನು ತಾನು ರಕ್ಷಿಸುವ ಹಕ್ಕಿದೆ ಎಂದು ಸ್ಪಷ್ಟವಾಗಿ ಹೇಳಿದೆ. ಈ ಹಿನ್ನೆಲೆಯಲ್ಲಿ ಭಾರತ ಪಾಕ್ ವಿರುದ್ಧ ತನ್ನ ಪ್ರತೀಕಾರದ ಹೆಜ್ಜೆಗಳನ್ನ ತೀವ್ರಗೊಳಿಸಿದೆ. ಶ್ರೀಲಂಕಾದಲ್ಲಿದ್ದಾರಾ ದಾಳಿಕೋರರು?
ಪಹಲ್ಗಾಮ್ನಲ್ಲಿ ದಾಳಿ ನಡೆಸಿ ಇಪ್ಪತ್ತಾರು ಜನರನ್ನ ಬಲಿ ಪಡೆದ ಪಾಕಿಸ್ತಾನಿ ಮೂಲದ ಉಗ್ರರು ವೇಷ ಮರೆಸಿಕೊಂಡು ಚೆನ್ನೈಗೆ ಬಂದಿದ್ರಂತೆ. ಚೆನ್ನೈ ಏರ್ಪೋರ್ಟ್ನಿಂದ ಶ್ರೀಲಂಕಾದ ಕೊಲಂಬೋ ವಿಮಾನದಲ್ಲಿ ಹೋಗಿದ್ದಾರೆ ಅಂತ ಗುಪ್ತಚರ ಇಲಾಖೆ ಶ್ರೀಲಂಕಾಗೆ ಮೆಸೇಜ್ ಕಳಿಸಿತ್ತು. ಸರಿಸುಮಾರು ಒಂದು ಗಂಟೆಗೂ ಹೆಚ್ಚು ಕಾಲ ಕೊಲಂಬೋ ಏರ್ಪೋರ್ಟ್ ಬಾಗಿಲು ಹಾಕಿ ಶ್ರೀಲಂಕಾ ಭದ್ರತಾ ಪಡೆಗಳು ಹುಡುಕಾಡಿ ಭಾರತಕ್ಕೆ ಏನೇನಾಯಿತು ಅನ್ನೋ ಗೌಪ್ಯ ವರದಿ ಸಲ್ಲಿಸಿದೆ. Bureau report, news eighteen.